ಅರೇಬಿಯನ್ ನೈಟ್ಸ್ನಿಂದ ಆರಿಸಿದ ನಾವಿಕ ಸಿಂದಬಾದನ ನಾಲ್ಕನೆಯ ಸಮುದ್ರಯಾನದ ಕತೆಗಳು, ಭಾಗ 5. ಕತೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಒಂದು ಲೈಕ್ ಕೊಡಿ. ನಾವಿಕ ಸಿಂದಬಾದ್ ತನ್ನ ನಾಲ್ಕನೆಯ ಸಮುದ್ರಯಾನದ ಬಗ್ಗೆ ಹಮಾಲಿ ಸಿಂದಬಾದ್ನಲ್ಲಿ ಹೀಗೆ ಹೇಳತೊಡಗಿದ. ಈ ಬಾರಿ ಎಲ್ಲ ಸಂದರ್ಭಗಳಿಗಿಂತ ಅಧಿಕ ದಿನಗಳವರೆಗೆ ಮನೆಯಲ್ಲಿಯೇ ಇದ್ದೆ. ಇನ್ನು ಮುಂದೆ ಸಮುದ್ರಯಾನಕ್ಕೆ ಹೋಗುವುದೇ ಇಲ್ಲವೆಂದು ತೀರ್ಮಾನಿಸಿದ್ದೆ. ನನ್ನ ಊರಿನಲ್ಲಿಯೇ ವ್ಯಾಪಾರ ವಹಿವಾಟು ನೋಡಿಕೊಂಡು ಕುಟುಂಬದೊಂದಿಗೆ ಸ್ನೇಹಿತರೊಂದಿಗೆ ಆರಾಮವಾಗಿರೋಣ ಎಂದು ದೃಢವಾಗಿ ನಿರ್ಧರಿಸಿದ್ದೆ. ಆದರೆ ಒಂದು ದಿನ ಅಕಸ್ಮಾತ್ತಾಗಿ ನನ್ನ ಕೆಲವು ವ್ಯಾಪಾರಿ ಸ್ನೇಹಿತರನ್ನು ಭೇಟಿಯಾದೆ. ಅವರೆಲ್ಲರೂ ಪುನಃ ಸಮುದ್ರಯಾನ ಮತ್ತು ವ್ಯಾಪಾರಕ್ಕಾಗಿ ಯೋಜನೆ ಹಾಕುತ್ತಿರುವುದು ನನಗೆ ತಿಳಿದು ನನಗೆ ತಡೆಯಲೇ ಆಗಲಿಲ್ಲ. ನನ್ನ ದೃಢವಾದ ನಿರ್ಧಾರ ಅಲ್ಲಾಡತೊಡಗಿತು. ಪುನಃ ಹೊರಟೇ ಬಿಟ್ಟೆ. ಯಾವ ನಿರ್ಧಾರಕ್ಕೂ ನನ್ನನ್ನು ತಡೆಯಲಾಗಲಿಲ್ಲ. ನನ್ನ ನಾಲ್ಕನೆಯ ಸಮುದ್ರಯಾನ ಪ್ರಾರಂಭವಾಯಿತು. ನಮ್ಮ ಯಾನ ಪ್ರಾರಂಭವಾಗಿ ಬಹಳ ದಿನಗಳೇನೂ ಆಗಿರಲಿಲ್ಲ. ನಮ್ಮ ಹಡಗು ಸಮುದ್ರ ಬಿರುಗಾಳಿಗೆ ಸಿಕ್ಕಿ ಹಾಕಿಕೊಂಡೇ ಬಿಟ್ಟಿತು. ಅದೆಂತಹ ಬಿರುಗಾಳಿ! ನಮ್ಮ ಹಡಗು ಮುಳುಗತೊಡಗಿತು. ನಾನು ಮತ್ತು ಇನ್ನೂ ಕೆಲವರು ಒಂದು ಮರದ ಹಲಗೆಯೊಂದಿಗೆ ಹಡಗಿನಿಂದ ಜಿಗಿದು ನಮ್ಮ ಕೈಕಾಲಿನಿಂದಲೇ ಆ ಹಲಗೆಯನ್ನು ಮುನ್ನಡೆಸತೊಡಗಿದೆವು. ಕೋಪಗೊಂಡಂತೆ ಮೇಲಕ್ಕೇರಿ ಕೆಳಗಿಳಿದು ಆಟವಾಡುತ್ತಿದ್ದ ದೊಡ್ಡ ದೊಡ್ಡ ಅಲೆಗಳು ನಮ್ಮನ್ನು ನುಂಗಿ ಹಾಕಲು ಕಾಯುತ್ತಿದ್ದವು. ಅಂತೂ ಕಡೆಗೊಮ್ಮೆ ಬಿರುಗಾಳಿ ನಿಂತಾಗ ನಾವು ಒಂದು ದ್ವೀಪದಲ್ಲಿ ಬಿದ್ದಿದ್ದೆವು. ಹಸಿವು ಬಾಯಾರಿಕೆಯಿಂದ ಕಂಗೆಟ್ಟಿದ್ದ ನಾವು ಸಿಕ್ಕಿದ ಗೆಡ್ಡೆಗೆಣಸು ತಿಂದು ಅಲ್ಲಿಯೇ ಬಿದ್ದುಕೊಂಡೆವು. ಮಾರನೆಯ ಬೆಳಿಗ್ಗೆ ದ್ವೀಪವನ್ನು ನೋಡಿಕೊಂಡು ಬರಲು ಹೊರಟೆವು. ಸ್ವಲ್ಪ ದೂರ ಹೋಗಿದ್ದೆವು ಅಷ್ಟೇ, ಒಬ್ಬ ಮನುಷ್ಯ ಸಿಕ್ಕಿದ. ಅವನ ಮೈ ಮೇಲೆ ಯಾವುದೇ ಬಟ್ಟೆಗಳಿರಲಿಲ್ಲ. ಅವನು ನಮ್ಮನ್ನು ಒಂದು ದೊಡ್ಡ ಗುಡಿಸಲಿನ ಒಳಗೆ ಕರೆದುಕೊಂಡು ಹೋದ. ಅಲ್ಲಿ ಇನ್ನೂ ಕೆಲವರು ಇದ್ದರು. ಅವರ ಮೈಮೇಲೂ ಬಟ್ಟೆಗಳಿರಲಿಲ್ಲ. ಅವರು ನಮ್ಮನ್ನು ಮೇಜಿನ ಮೇಲೆ ಕುಳ್ಳಿರಿಸಿ ಭಕ್ಷ್ಯ ಭೋಜಗಳನ್ನಿತ್ತು ಊಟ ಉಪಚಾರ ಮಾಡಿದರು. ನನ್ನ ಸಂಗಡಿಗರು ಎಂದೂ ಕಾಣದವರಂತೆ ಅವರು ಕೊಟ್ಟಿದ್ದನ್ನು ತಿನ್ನತೊಡಗಿದರು. ನನಗೇನೋ ಸಂಶಯ ಕಾಡತೊಡಗಿತು. ನಾನು ಏನೂ ತಿನ್ನಲಿಲ್ಲ, ತಿಂದಂತೆ ನಟಿಸಿದೆ. ನಾವೆಲ್ಲರೂ ತಿಂದು ಮುಗಿಸಿದ ನಂತರ ಒಂದು ವಿಶಾಲವಾದ ಸಭಾಂಗಣದೊಳಗೆ ನಮ್ಮನ್ನು ಕರೆದುಕೊಂಡು ಹೋದರು. ಅಲ್ಲಿ ಒಬ್ಬ ವ್ಯಕ್ತಿ ತುಂಬ ಸುಂದರವಾಗಿ ಅಲಂಕೃತಗೊಂಡಿದ್ದ ಒಂದು ದೊಡ್ಡ ಕಲ್ಲಿನ ಸಿಂಹಾಸನದ ಮೇಲೆ ವಿರಾಜಮಾನನಾಗಿದ್ದ. ಅವನು ಈ ಜನರ ರಾಜನಾಗಿದ್ದ. ಅವನ ಸಿಂಹಾಸನದ ಮುಂದೆ ಒಂದು ದೊಡ್ಡ ಅಡುಗೆ ಮಾಡುವ ಪಾತ್ರೆ ಇತ್ತು. ನನಗೆ ತಕ್ಷಣ ಹೊಳೆಯಿತು, ಇವರು ನರಭಕ್ಷಕ ಜನರೆಂದು. ಇವರ ಆಹಾರ ಕೇವಲ ಮನುಷ್ಯರು. ಮನುಷ್ಯರನ್ನು ಹಿಡಿದು ತರುವುದು, ಅವರಿಗೆ ಹೆಚ್ಚು ಕೊಬ್ಬಿನ ಆಹಾರವನ್ನು ಚೆನ್ನಾಗಿ ತಿನ್ನಿಸುವುದು, ತೆಂಗಿನೆಣ್ಣೆ ಕುಡಿಸುವುದು, ಅವರು ಚೆನ್ನಾಗಿ ತಿಂದು ಕುಡಿದು ಕೊಬ್ಬಿದಾಗ ತಾವು ಭಕ್ಷಿಸುವುದು, ಎಲ್ಲರಿಗಿಂತ ಹೆಚ್ಚು ಕೊಬ್ಬಿದವನನ್ನು ಮೊದಲು ರಾಜನಿಗೆ ಸುಟ್ಟು ಕೊಡುವುದು. ರಾಜನಿಗೆ ಮಾತ್ರ ಮನುಷ್ಯ ಮಾಂಸವನ್ನು ಸುಟ್ಟು ತಿನ್ನುವ ಭಾಗ್ಯ.
ರಾಜ ತಿಂದು ಮುಗಿಸಿದ ನಂತರ ಉಳಿದವರನ್ನು ಇತರರು ಹಸಿಯಾಗಿ ತಿನ್ನುವುದು, ಇದು ಅವರ ಪದ್ಧತಿಯಾಗಿತ್ತು. ನನ್ನ ಸಂಗಡಿಗರು ಊಟ ನೋಡಿದ್ದೇ ಮೈಮರೆತು ಸರಿಯಾಗಿ ತಿಂದು ಬಿಟ್ಟಿದ್ದರು, ದಷ್ಟಪುಷ್ಟವಾಗಿದ್ದರು. ನರಭಕ್ಷಕರ ಗಮನ ಪೂರ್ತಿಯಾಗಿ ದಷ್ಟಪುಷ್ಟವಾಗಿದ್ದವರ ಕಡೆಗಿತ್ತು, ನನ್ನ ಕಡೆಗೆ ಇರಲೇ ಇಲ್ಲ. ಏಕೆಂದರೆ ನಾನು ಹಸಿವನ್ನು ಅಭ್ಯಾಸ ಮಾಡಿಕೊಂಡಿದ್ದೆ, ಸ್ವಲ್ಪವೇ ಸ್ವಲ್ಪ ತಿನ್ನುತ್ತಿದ್ದೆ. ಹಾಗಾಗಿ ನಾನು ನರಭಕ್ಷಕರ ಕಣ್ಣಿಗೆ ನರಪೇತಲನಾಗಿ ಕಾಣುತ್ತಿದ್ದೆ. ನಾನು ಅವರ ಕೊನೆಯ ಆಯ್ಕೆಯಾಗಿದ್ದೆ. ನನ್ನ ಸಂಗಡಿಗರು ಒಬ್ಬೊಬ್ಬರಾಗಿ ಖಾಲಿಯಾಗುತ್ತಿದ್ದರು. ಹಾಗಾಗಿ ನನಗೆ ತಪ್ಪಿಸಿಕೊಂಡು ಹೋಗುವ ಉಪಾಯಗಳನ್ನು ಯೋಚಿಸಲು ಅವಕಾಶ ಸಿಕ್ಕಿತ್ತು. ಒಂದು ದಿನ ನಾನು ದ್ವೀಪದ ಬದಿಯಲ್ಲಿ ಸಮುದ್ರ ತೀರದಲ್ಲಿ ನಿಧಾನವಾಗಿ ಅಡ್ಡಾಡುತ್ತಿದ್ದೆ. ಆಗ ಒಬ್ಬ ವಯಸ್ಸಾದ ವ್ಯಕ್ತಿಯೊಬ್ಬರು ನನಗೆ ಸಿಕ್ಕಿದರು. ನೀನಿಲ್ಲಿಗೆ ಹೇಗೆ ಬಂದೆ ಎಂದು ಅವರು ನನ್ನನ್ನು ಕೇಳಿದರು. ನನ್ನ ಕಥೆಯನ್ನೆಲ್ಲ ಹೇಳಿದೆ. ಅವರಿಗೇನೆನಿಸಿತೋ ತಿಳಿಯದು ನನಗೊಂದು ದಾರಿಯನ್ನು ತೋರಿಸಿ, ಇಲ್ಲಿ ಹೋಗು, ಹೆದ್ದಾರಿ ಸಿಕ್ಕುತ್ತದೆ ಎಂದರು. ಅವರಿಗೆ ನಮಸ್ಕರಿಸಿ ನಾನು ಹೊರಟೆ. 8 ಹಗಲು 8 ರಾತ್ರಿ ನಡೆದೆ. ನಡೆದೂ ನಡೆದು ಕೊನೆಗೊಮ್ಮೆ ಒಂದು ಪಟ್ಟಣವನ್ನು ತಲುಪಿದೆ. ಸಾಯುವಷ್ಟು ಆಯಾಸಗೊಂಡಿದ್ದ ನನ್ನನ್ನು ನೋಡಿದ ಕೆಲವರಿಗೆ ನನ್ನ ಮೇಲೆ ಕನಿಕರವೆನಿಸಿ ನನಗೆ ನೀರು ಊಟವನ್ನಿತ್ತು ನನ್ನನ್ನು ಅವರ ರಾಜನ ಬಳಿ ಕರೆದುಕೊಂಡು ಹೋದರು. ರಾಜ ನನ್ನ ಕತೆ ಕೇಳಿ ನನ್ನಿಂದ ಪ್ರಭಾವಿತನಾದ. ಅವನು ನನಗೆ ಊಟ, ತಿಂಡಿ, ಬಟ್ಟೆ, ಆಶ್ರಯ, ರಕ್ಷಣೆ ಎಲ್ಲವನ್ನು ಕೊಟ್ಟು ಉಪಚರಿಸಿದ. ಹೀಗಾಗಿ ನಾನು ಬಹುಬೇಗ ಸುಧಾರಿಸಿಕೊಂಡೆ. ಪುನಃ ಆರೋಗ್ಯವಂತನಾದ ಮೇಲೆ ಯಾವಾಗಿನಂತೆ ಊರು ಸುತ್ತಲೂ ಹೊರಟೆ. ಸುಂದರವಾದ ಸಂಪದ್ಭರಿತ ಊರು, ಜನರೂ ಸುಖವಾಗಿ ಸಂತೋಷವಾಗಿರುವುದು ಕಂಡುಬಂತು. ಕುದುರೆಗಳ ಬಳಕೆ ಅಧಿಕವಾಗಿತ್ತು. ಆದರೆ ಅವರ್ಯಾರೂ ತಮ್ಮ ಕುದುರೆಗಳ ಬೆನ್ನ ಮೇಲೆ ಹಾಕುವ ಜೀನನ್ನು ಉಪಯೋಗಿಸದೇ ಇರುವುದು ನನ್ನ ಗಮನಕ್ಕೆ ಬಂತು. ಬಹಳ ಜನರನ್ನು ಗಮನಿಸಿದೆ, ಯಾರೂ ಜೀನು ಬಳಸುತ್ತಿರಲಿಲ್ಲ. ನಾನು ಸೀದಾ ರಾಜನ ಬಳಿ ಹೋಗಿ ಈ ವಿಷಯವನ್ನು ಪ್ರಸ್ತಾಪಿಸಿದೆ. ರಾಜನಿಗೂ ಜೀನು ಎಂದರೇನು ಎಂಬುದೇ ತಿಳಿದಿರಲಿಲ್ಲ. ಜೀನು ಏನದು? ನಮ್ಮ ದೇಶದಲ್ಲಿ ನಾವದನ್ನು ಉಪಯೋಗಿಸುವುದಿಲ್ಲ ಎಂದು ಆಶ್ಚರ್ಯದಿಂದ ಹೇಳಿದ. ಜೀನು ಎಂದರೆ ಕುದುರೆಯ ಬೆನ್ನ ಮೇಲೆ ಹಾಕುವ ಒಂದು ತಡಿ. ಇದನ್ನು ಉಪಯೋಗಿಸುವುದರಿಂದ ಸವಾರ ಕುದುರೆಯ ಮೇಲೆ ಹತ್ತುವುದು ಸುಲಭ, ಕುಳಿತುಕೊಳ್ಳುವುದೂ ಸುಲಭ. ಕುಳಿತುಕೊಂಡು ಕುದುರೆಯನ್ನು ಸುಲಭವಾಗಿ ಹತೋಟಿಯಲ್ಲಿಟ್ಟುಕೊಳ್ಳಬಹುದು. ಸವಾರನ ಕ್ಷೇಮಕ್ಕೂ ಒಳ್ಳೆಯದು. ಒಟ್ಟಿನಲ್ಲಿ ಜೀನನ್ನು ಉಪಯೋಗಿಸುವುದರಿಂದ ಕುದುರೆ ಸವಾರಿ ಸುಲಭ ಮತ್ತು ಕ್ಷೇಮ ಎಂದೆ. ಜೊತೆಗೆ ಮಹಾರಾಜರು ಅನುಮತಿ ಕೊಟ್ಟರೆ ಒಂದು ಜೀನನ್ನು ಮಾಡಿ ತೋರಿಸುತ್ತೇನೆ ಎಂದೂ ಸೇರಿಸಿದೆ. ರಾಜ ತಕ್ಷಣ ಒಪ್ಪಿ ಉತ್ತಮ ಗುಣಮಟ್ಟದ ಚರ್ಮವನ್ನು ತರಿಸಿಕೊಟ್ಟು ಒಬ್ಬ ಒಳ್ಳೆಯ ಕಮ್ಮಾರನನ್ನು ಕರೆಸಿಕೊಟ್ಟ.
ನಾನು ಕಮ್ಮಾರನ ಸಹಾಯದಿಂದ ಬಹುಬೇಗ ಒಂದು ಒಳ್ಳೆಯ ಜೀನನ್ನು ತಯಾರಿಸಿ ಅದಕ್ಕೆ ಕಾಲೂರುವ ಲೋಹದ ಉಂಗುರಗಳನ್ನು ಅಳವಡಿಸಿದೆ. ನಂತರ ಒಂದು ಒಳ್ಳೆಯ ಕುದುರೆಯನ್ನು ತರಿಸಿಕೊಂಡು ಅದರ ಮೇಲೆ ಜೀನನ್ನು ಹಾಕಿ ರಾಜನಿಗೆ ಕುಳಿತುಕೊಳ್ಳಲು ಹೇಳಿದೆ. ಈ ಬಾರಿಯ ಕುದುರೆ ಸವಾರಿ ರಾಜನಿಗೆ ತುಂಬ ಒಳ್ಳೆಯ ಅನುಭವವನ್ನು ಕೊಟ್ಟಿತ್ತು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹೀಗಾಗಿ ಅವನು ನನ್ನನ್ನು ಅವನ ಸಭೆಗೆ ಕರೆಸಿ ಒಳ್ಳೆಯ ಮೊತ್ತವೊಂದನ್ನು ಕೊಟ್ಟು ಸತ್ಕರಿಸಿದ. ನಾನು ಅವನ ದೇಶದಲ್ಲಿಯೇ ಉಳಿದುಕೊಳ್ಳಬೇಕೆಂಬುದು ಅವನ ಕೋರಿಕೆಯಾಗಿತ್ತು. ಇಷ್ಟೆಲ್ಲ ಆದ ನಂತರ ಅವನ ದೇಶದ ಜನರಲ್ಲದೆ ಅಕ್ಕಪಕ್ಕದ ದೇಶಗಳಿಂದಲೂ ಜೀನುಗಳು ಬೇಕೆಂಬ ಬೇಡಿಕೆ ಬಂತು. ನಾನು ಇದರಿಂದ ಅಗಾಧ ಸಂಪತ್ತನ್ನು ಗಳಿಸಿದೆ. ಒಂದು ದಿನ ರಾಜ ನನಗೆ ಕರೆ ಕಳಿಸಿದ. ನಾನು ಹೋದಾಗ ನನ್ನನ್ನು ಆದರಿಸಿ ಕುಳ್ಳಿರಿಸಿ ನಾನು ಅಲ್ಲಿಯ ಸುಂದರ ಯುವತಿಯೊಬ್ಬಳನ್ನು ಮದುವೆಯಾಗಿ ಅವರೊಂದಿಗೆ ಅವರ ದೇಶದಲ್ಲಿಯೇ ಶಾಶ್ವತವಾಗಿ ಉಳಿದುಕೊಳ್ಳಬೇಕೆಂದು ಕೇಳಿದ. ನಾನು ಒಪ್ಪಿದಲ್ಲಿ ನನ್ನ ಮದುವೆಯ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಳ್ಳುವುದಾಗಿ ಹೇಳಿದ. ನಾನು ಒಪ್ಪಿದೆ. ರಾಜ ಶೀಘ್ರದಲ್ಲಿಯೇ ಒಬ್ಬ ಉತ್ತಮ ಕುಲದ ಸುಂದರ ಯುವತಿಯನ್ನು ನನಗೆ ವಿವಾಹ ಮಾಡಿಕೊಟ್ಟ. ನಾವಿಬ್ಬರೂ ಒಬ್ಬರನ್ನೊಬ್ಬರು ಅತಿಯಾಗಿ ಪ್ರೀತಿಸುತ್ತಿದ್ದೆವು. ನಾವು ಅತ್ಯಂತ ಸುಖವಾಗಿದ್ದೆವು. ಆಗ ನನಗೆ ನನ್ನ ಪತ್ನಿಯನ್ನು ಕರೆದುಕೊಂಡು ನನ್ನ ಊರು ಬಾಗ್ದಾದ್ಗೆ ಬಂದು ನೆಲೆಸಬೇಕೆನ್ನಿಸಿತು. ಅಷ್ಟರಲ್ಲಿ ನಮ್ಮ ಸಂತೋಷಕ್ಕೆ ಅಡ್ಡಿಯೊಂದು ಬಂದಿತ್ತು. ನನ್ನ ಪತ್ನಿ ಯಾವುದೋ ರೋಗಕ್ಕೆ ಬಲಿಯಾಗಿ ಇದ್ದಕ್ಕಿದ್ದಂತೆ ಸ್ವರ್ಗಸ್ಥಳಾದಳು. ನನಗೆ ಬರಸಿಡಿಲು ಬಡಿದಂತಾಗಿತ್ತು. ಅಷ್ಟರಲ್ಲಿ ಇನ್ನೊಂದು ದುರ್ವಾರ್ತೆ ಕೇಳಿಬಂತು. ಅದು ಅವರ ದೇಶದ ಪದ್ಧತಿ. ಪತಿ ಅಥವಾ ಪತ್ನಿ ತೀರಿಕೊಂಡಲ್ಲಿ ಬದುಕಿದವರು ಸತ್ತವರೊಂದಿಗೆ ಸಮಾಧಿಯಾಗಬೇಕಾಗಿತ್ತು. ಇದು ನನಗೆ ಆಘಾತವನ್ನು ತಂದಿತ್ತು. ಆದರೆ ನಾನು ಏನೂ ಮಾಡುವಂತಿರಲಿಲ್ಲ. ಅವರೆಲ್ಲ ನನ್ನ ಮನೆಗೆ ಬಂದು ನನ್ನ ಹೆಂಡತಿಯ ಕಳೇಬರವನ್ನು ಚಟ್ಟದ ಮೇಲೆ ಎತ್ತಿಕೊಂಡು ಪಕ್ಕದ ಬೆಟ್ಟದ ಮೇಲೆ ಎತ್ತಿಕೊಂಡು ಹೊರಟರು. ಜೊತೆಗೆ ನಾನು ಕೂಡ. ಬೆಟ್ಟದ ಮೇಲೆ ದೊಡ್ಡ ಗುಂಡಿಯೊಂದನ್ನು ತೋಡಿದ್ದರು. ಅವಳ ಕಳೇಬರಕ್ಕೆ ಪೂಜೆ ಮಾಡಿ ಆ ಗುಂಡಿಯಲ್ಲಿ ಇಳಿಬಿಟ್ಟರು. ಜೊತೆಗೆ ಒಂದಷ್ಟು ಆಹಾರ ಮತ್ತು ನೀರನ್ನೂ ಇಳಿಬಿಟ್ಟರು. ಸತ್ತವರು ಬೇರೊಂದು ಲೋಕಕ್ಕೆ ಹೋಗುವವರೆಗೆ ಇದನ್ನೆಲ್ಲ ತಿನ್ನುತ್ತಾರೆಂಬುದು ಅವರ ನಂಬಿಕೆಯಾಗಿತ್ತು. ಅಷ್ಟಾದ ಮೇಲೆ ನನ್ನ ಸೊಂಟಕ್ಕೆ ಹಗ್ಗವೊಂದನ್ನು ಕಟ್ಟಿ ನನ್ನನ್ನೂ ಇಳಿಬಿಟ್ಟರು. ನನ್ನ ಒಪ್ಪಿಗೆ ಅವರಿಗೇನು ಬೇಕಿರಲಿಲ್ಲ, ಕೇಳಲೇ ಇಲ್ಲ. ಅಲ್ಲಿಯ ಪರಿಸ್ಥಿತಿಯಲ್ಲಿ ದುಃಖ ದುಗುಡಗಳಿಂದ ನಾನು ಅಸಹಾಯಕನಾಗಿದ್ದೆ. ನನ್ನನ್ನು ಇಳಿಬಿಟ್ಟು ಮೇಲೆ ದೊಡ್ಡ ಚಪ್ಪಡಿಯೊಂದರಿಂದ ಗುಂಡಿಯನ್ನು ಮುಚ್ಚಿಬಿಟ್ಟರು. ಗುಂಡಿಯಲ್ಲಿ ನಾನು ನಿಧಾನವಾಗಿ ಕಣ್ಣು ಬಿಟ್ಟೆ. ಸಣ್ಣ ಕಿಂಡಿಯಿಂದ ಬೆಳಕಿನ ಕಿರಣವೊಂದು ಗುಂಡಿಯ ಒಳಗೆ ಬರುತ್ತಿತ್ತು. ಅರ್ಧ ಮುಚ್ಚಿದ ಕಣ್ಣಿನಿಂದ ಸುತ್ತಲೂ ನೋಡಿದೆ. ಕೊಳೆಯುತ್ತಿರುವ ದೇಹಗಳ ರಾಶಿಯೇ ಅಲ್ಲಿತ್ತು. ಸಹಿಸಿಕೊಳ್ಳಲಾಗದ ದುರ್ನಾತ ಬೇರೆ.
ಮನುಷ್ಯರ ನರಳಾಟ ಕೂಡ ಕೇಳಿಸಿ ನಾನು ಭಯಗೊಂಡು ಏನೆಂದು ಸರಿಯಾಗಿ ಗಮನಿಸಿದಾಗ ಅದು ನನಗಿಂತ ಮೊದಲು ಗುಂಡಿಗೆ ತಳ್ಳಲ್ಪಟ್ಟವರ ನರಳಾಟ ಎಂದು ತಿಳಿದು ಆಘಾತವಾಯಿತು ನನಗೆ. ಅಲ್ಲಿ ಹೆಂಗಸರು ಗಂಡಸರು ಎಲ್ಲರೂ ಇದ್ದರು. ಅವರೆಲ್ಲರೂ ತಮ್ಮ ಪತಿ ಅಥವಾ ಪತ್ನಿಯನ್ನು ಕಳೆದುಕೊಂಡವರಾಗಿದ್ದರು. ಇಲ್ಲಿ ಅರ್ಧಂಬರ್ಧ ಸತ್ತು ನರಳಾಡುತ್ತಿದ್ದರು. ಅದನ್ನೆಲ್ಲ ಕಂಡು ನಾನು ಸಾಯಲೇಬಾರದೆಂದು ದೃಢ ನಿಶ್ಚಯಿಸಿದೆ. ಸುತ್ತ ಬಿದ್ದಿದ್ದ ಹೆಣಗಳನ್ನು ಸ್ವಲ್ಪ ಸ್ವಲ್ಪ ಜರುಗಿಸಿ ನನಗೊಂದಷ್ಟು ಜಾಗ ಮಾಡಿಕೊಂಡೆ. ನೀರು ಮತ್ತು ಆಹಾರಗಳು ಜಾಸ್ತಿ ದಿನವೇನೂ ಬರುವಂತಿರಲಿಲ್ಲ. ಆ ನರಳಾಟದ ಸದ್ದು, ಕತ್ತಲೆ, ಕೆಟ್ಟ ಕಟು ವಾಸನೆಗಳಿಂದ ನನಗೆ ಹುಚ್ಚು ಹಿಡಿಯದಂತೆ ನೋಡಿಕೊಳ್ಳಬೇಕಾಗಿತ್ತು. ಹಸಿವು, ನೀರಡಿಕೆಗಳಿಂದ ನನ್ನನ್ನು ನಾನೇ ಸಂಭಾಳಿಸಿಕೊಳ್ಳಬೇಕಾಗಿತ್ತು. ಆಹಾರ, ನೀರು ಖಾಲಿ, ಹೊರಹೋಗುವ ಬಗೆ ತಿಳಿದಿಲ್ಲ. ಆಗ ನಿರಾಶೆಯಿಂದ ಮೃಗದಂತಾಗಿದ್ದೆ ನಾನು. ಒಣಗಿದ ಮನುಷ್ಯರ ದೇಹದ ತುಂಡುಗಳನ್ನು ತಿಂದು ಬದುಕಬೇಕಾಯಿತು ನಾನು. ಇವು ನನ್ನ ಜೀವನದ ಅತ್ಯಂತ ದುರ್ದಿನಗಳು. ನಾನು ಒಂದು ಸಣ್ಣ ಅವಕಾಶಕ್ಕಾಗಿ ಕಾಯುತ್ತಿದ್ದೆ. ಒಂದು ದಿನ ಮೇಲೆ ಮುಚ್ಚಿದ ಚಪ್ಪಡಿ ಜರುಗಿತು. ಒಬ್ಬ ಯುವಕನ ಕಳೇಬರ ಬಂದು ಬಿತ್ತು. ಅದರೊಂದಿಗೆ ಅವನ ಪತ್ನಿ ನವವಧುವನ್ನು ಕೆಳಬಿಡಲಾಯಿತು. ಇನ್ನೂ ಅವಳ ಮೈಮೇಲೆ ಹೊಸ ಮದುವಣಗಿತ್ತಿಯ ವೇಷಭೂಷಣಗಳು ಹಾಗೆಯೇ ಇದ್ದವು. ಈ ವಿಷಯದಲ್ಲಿ ಆ ಜನರು ಬಹಳ ಕಟುವಾಗಿದ್ದರು. ಜೊತೆಗೆ ಸ್ವಲ್ಪ ನೀರು, ಆಹಾರ ಕೂಡ ಬಂದಿತ್ತು. ಅವಳು ಇನ್ನಿಲ್ಲದಂತೆ ಅಳುತ್ತಿದ್ದಳು. ನಾನು ಬದುಕಲೇಬೇಕಾಗಿತ್ತು. ಅವಳೊಂದಿಗೆ ಬಂದು ಬಿದ್ದಿದ್ದ ನೀರು ಆಹಾರವನ್ನು ಅವಳೊಂದಿಗೆ ಹಂಚಿಕೊಳ್ಳುವುದು ನನಗೆ ಬೇಕಾಗಿರಲಿಲ್ಲ. ಅಲ್ಲಿಯೇ ಪಕ್ಕದಲ್ಲಿದ್ದ ಒಂದು ಬಲವಾದ ದೊಡ್ಡ ಮೂಳೆಯೊಂದನ್ನು ತೆಗೆದುಕೊಂಡು ಅವಳ ತಲೆಯ ಮೇಲೆ ಬಲವಾಗಿ ಹೊಡೆದೆ. ಅವಳು ಸತ್ತು ಹೋದಳು. ನನ್ನಲ್ಲಿ ಆ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಕನಿಕರಕ್ಕೂ ಆಸ್ಪದವಿರಲಿಲ್ಲ. ಮೃಗವಾಗಿದ್ದೆ ನಾನು. ಕೆಲವು ದಿನಗಳಲ್ಲಿ ಒಮ್ಮೆ ನನಗೆ ಗುಂಡಿಯ ಮೂಲೆಯಿಂದ ವಿಚಿತ್ರವಾದ ಕಿಚ ಕಿಚ ಶಬ್ದ ಕೇಳಿಸಿತು. ಹೊರಗಿನಿಂದ ಯಾವುದೋ ಒಂದು ಚಿಕ್ಕ ಜೀವಿ ಬಿಲ ಕೊರೆಯುತ್ತಿರುವಂತೆ ಅನ್ನಿಸಿತು. ಈಗೊಂದು ಉಪಾಯ ಹೊಳೆಯಿತು ನನಗೆ. ಇದ್ದಿದ್ದರಲ್ಲಿ ಚೂಪಾದ ಮೂಳೆಯೊಂದನ್ನು ತೆಗೆದುಕೊಂಡು ಮಣ್ಣನ್ನು ಕೊರೆಯತೊಡಗಿದೆ. ಪುರುಸೊತ್ತಿಲ್ಲದಂತೆ ಕೊರೆದೆ. ಅನೇಕ ದಿನಗಳ ನಂತರ ಸಣ್ಣ ಬೆಳಕು ಕಾಣಿಸಿತು. ಖುಷಿಯಿಂದ ಕೂಗಿದೆ. ಇನ್ನೂ ಕೊರೆದೆ. ಬೆಳಕು ದೊಡ್ಡದಾಯಿತು. ಅಂತೂ ಹೊರಬಂದಿದ್ದೆ. ಹೊರಬಂದು ಜೋರಾಗಿ ಸ್ವಚ್ಛ ಗಾಳಿಯನ್ನು ಎದೆ ತುಂಬ ತುಂಬಿಕೊಂಡೆ. ಪ್ರಪಂಚವೆಲ್ಲ ಸ್ವರ್ಗದಂತೆನಿಸಿತು. ಸುತ್ತಲೂ ನೋಡಿದೆ. ಬೆಟ್ಟದ ಇನ್ನೊಂದು ಭಾಗದಲ್ಲಿ ಸಮುದ್ರದ ಕಡೆಗೆ ನಾನಿದ್ದೆ. ಕಡೆಯದಾಗಿ ಈ ಬಾರಿ ನಾನೇ ಆಗಿ ಗುಂಡಿಯ ಒಳಹೋದೆ.
ಸತ್ತವರ ಮೈಮೇಲಿದ್ದ ಒಡವೆಗಳನ್ನು ಸಾಧ್ಯವಾದಷ್ಟು ತೆಗೆದುಕೊಂಡು ಬಂದೆ. ಸಮುದ್ರದ ಕಡೆಗೆ ನೋಡಿದೆ. ನನ್ನ ಪುಣ್ಯಕ್ಕೆ ಅದೇ ಸಮಯದಲ್ಲಿ ಹಡಗೊಂದು ಕಾಣಿಸಿತು. ಬಣ್ಣದ ಬಟ್ಟೆಯೊಂದನ್ನು ತೆಗೆದುಕೊಂಡು ಮೇಲೆತ್ತಿ ಜೋರಾಗಿ ಆಡಿಸಿದೆ. ಅವರಿದನ್ನು ಕಂಡು ಹತ್ತಿರ ಬಂದು ನನ್ನನ್ನು ಹತ್ತಿಸಿಕೊಂಡರು. ಹಡಗಿನ ನಾಯಕ ನಾನು ಮನುಷ್ಯರಿಲ್ಲದ ಈ ದ್ವೀಪಕ್ಕೆ ಬಂದಿದ್ದು ಹೇಗೆ ಎಂದು ಕೇಳಿದ. ನನ್ನ ಕತೆಯನ್ನು ಹೇಳಿದೆ. ಅವನಿಗೆ ಆಶ್ಚರ್ಯವಾಯಿತು. ಈಗ ನನ್ನಲ್ಲಿ ಒಡವೆಗಳ ಒಂದು ಗಂಟು ಮಾತ್ರ ಇತ್ತು. ಅವರು ನನ್ನನ್ನು ಹಡಗು ನಿಲ್ಲುವ ಸ್ಥಳಕ್ಕೆ ತಂದು ಬಿಟ್ಟರು. ಅಲ್ಲಿಂದ ನಾನು ನನ್ನ ಊರು ಬಾಗ್ದಾದ್ಗೆ ಬಂದೆ. ಈ ಬಾರಿ ಇನ್ನೂ ಅದ್ಧೂರಿ ಸ್ವಾಗತ ದೊರಕಿತು ನನಗೆ. ನಾನೀಗ ಮುಂಚೆಗಿಂತಲೂ ಐಶ್ವರ್ಯವಂತನಾಗಿದ್ದೆ. ಸುಖವಾಗಿ ಕಾಲ ಕಳೆಯಬಹುದಾಗಿತ್ತು. ಇಷ್ಟನ್ನು ಹೇಳಿದ ನಾವಿಕ ಸಿಂದಬಾದ್ ಇನ್ನೂ ಹೇಳಿದ, ಇಲ್ಲಿಗೆ ನನ್ನ ನಾಲ್ಕನೆಯ ಸಮುದ್ರಯಾನದಲ್ಲಿ ನಾನು ಅನುಭವಿಸಿದ ಕಷ್ಟ ನಷ್ಟಗಳು, ನರಕ ಯಾತನೆಗಳು ನಿನಗೆ ತಿಳಿದಂತಾಯಿತು. ನೀನು ನಾಳೆ ಪುನಃ ಬಂದರೆ ನನ್ನ ಐದನೆಯ ಸಮುದ್ರಯಾನದ ಕಥೆಗಳನ್ನು ಹೇಳುತ್ತೇನೆ ಎಂದ ಹಮಾಲಿ ಸಿಂದಬಾದನಿಗೆ. ಅವನಿಗೆ ಊಟ ತಿಂಡಿ ಕೊಟ್ಟು ಇನ್ನೊಂದು ಚೀಲ ಬಂಗಾರವನ್ನಿತ್ತು ಗೌರವದಿಂದ ಕಳಿಸಿದ. ಮಾರನೆಯ ದಿನ ಪುನಃ ಹಮಾಲಿ ಸಿಂದಬಾದ್ ಬಂದ. ತನ್ನ ಐದನೆಯ ಸಮುದ್ರಯಾನದ ಕಥೆಗಳನ್ನು ಹೇಳತೊಡಗಿದ ನಾವಿಕ ಸಿಂದಬಾದ್. ಮುಂದಿನ ಆರನೇ ಭಾಗದಲ್ಲಿ ಅವನ ಐದನೆಯ ಸಮುದ್ರಯಾನದ ಕಥೆಗಳನ್ನು ಕೇಳೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.